ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ವಿಷಯ ಇದು. ನಮ್ಮ ಸಮಾಜದಲ್ಲಿ ನಡೀತಕ್ಕಂಥ ಈ ಒಂದು ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಅನ್ನೋ ಒಂದು ಕೆಲಸವನ್ನು, ಈ ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ಗೆ ಮಾನವರನ್ನು ಬಳಸಿಕೊಂಡು ಕೆಲಸ ಮಾಡ್ತಕ್ಕಂಥದ್ದು ಶಿಕ್ಷಾರ್ಹ ಅಪರಾಧ ಆಗಿರ್ತದೆ. ಈ ಒಂದು ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು. 2013ರ ಕಾಯ್ದೆ ಹಾಗೂ ನಿಯಮಗಳ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿಯನ್ನು ಮಲದ ಗುಂಡಿ ಮತ್ತು ಬೇರೆ ಬೇರೆ ಮಲತ್ಯಾಜ್ಯ ಘಟಕಗಳಿಗೆ ಮನುಷ್ಯರನ್ನು ಬಳಸ್ಕೊಳ್ತಕ್ಕಂಥದ್ದು ಒಂದು ಅಪರಾಧ ಅಂತೇಳಿ ಹೇಳಿದ್ದಾರೆ. ಯಾವುದೇ ಮಲದ ಗುಂಡಿಗೆ ಮನುಷ್ಯರನ್ನು ಇಳಿಸ್ತಕ್ಕಂಥದ್ದು, ಆ ಗಟಾರುಗಳಿಗೆ ಮನುಷ್ಯರನ್ನು ಇಳಿಸ್ತಕ್ಕಂಥದ್ದು ಒಂದು ಶಿಕ್ಷಾರ್ಹ ಅಪರಾಧ. ಈ ಒಂದು ಕೆಲಸ ಕಾರ್ಯಗಳಿಗೆ ಬಳಸಿದರೆ ಈ ಒಂದು 2013ರ ಪುನರ್ವಸತಿ ಒಂದು ಕಾಯ್ದೆಯ ಪ್ರಕಾರ ಅವರು ಶಿಕ್ಷೆಗೆ ಗುರಿ ಹಾಕ್ತಾರೆ. ಮುಖ್ಯವಾಗಿ ಇಲ್ಲಿ ಏಕಗುಂಡಿ ಶೌಚಾಲಯ ಮತ್ತು ಸೆಪ್ಟಿಕ್ ಟ್ಯಾಂಕ್ ತುಂಬಿದ, ಅಂದರೆ ಸೆಪ್ಟಿಕ್ ಟ್ಯಾಂಕ್ ತುಂಬಿದಲ್ಲಿ ಕಾರ್ಮಿಕರು ಗುಂಡಿಯ ಒಳಗಡೆ ಇಳಿಯುವುದಾಗಲಿ, ಕೈಯಿಂದ ತ್ಯಾಜ್ಯವನ್ನು ಮುಟ್ಟುವುದಾಗಲಿ ಮತ್ತು ಆ ಮುಟ್ಟುವುದಾಗಲಿ ಮತ್ತು ಮಾಡದೇ ಇರತಕ್ಕಂಥ ಕೆಲಸವನ್ನು ಅದರಲ್ಲಿ ಮಲತ್ಯಾಜ್ಯವನ್ನು ನಾವು ಮಾಡಿಸಿದರೆ ಸಕ್ಕಿಂಗ್ ಮತ್ತು ಜೆಟ್ಟಿಂಗ್ ಯಂತ್ರಗಳ ಸಹಾಯದಿಂದ ಆ ಒಂದು ಕೆಲಸವನ್ನು ನಾವು ತೆರವುಗೊಳಿಸಬೇಕು. ಆ ಮಲತ್ಯಾಜ್ಯವನ್ನು, ಆ ಒಂದು ಚರಂಡಿಯನ್ನು, ಆ ಗಟಾರವನ್ನು. ಇಂಥ ಸಮಯದಲ್ಲಿ ಮಾನವನನ್ನು ಬಳಸಿದರೆ ಒಂದು ಶಿಕ್ಷೆಗೆ ಗುರಿ ಆಗ್ತಾರೆ. ಇದೆಲ್ಲರಿಗೂ ಒಂದು ಕಾಯ್ದೆಯ ಪ್ರಕಾರ. ಇತ್ತೀಚೆಗೆ ಶಾಲಾ ಮಕ್ಕಳನ್ನು ಸಹಿತ ಈ ಒಂದು ಮಲತ್ಯಾಜ್ಯ ಗುಂಡಿಗಳಿಗೆ ಇಳಿಸಿ ಸ್ವಚ್ಛತೆ ಮಾಡಿಸ್ತಕ್ಕಂಥದ್ದು ಕಂಡು ಬಂದಿದೆ. ಸಾಕಷ್ಟು ಇಶ್ಯೂ ಆಗಿದೆ. ಸಾಕಷ್ಟು ಸಾಮಾಜಿಕ ವಲಯಗಳಲ್ಲಿ, ಸಾಮಾಜಿಕ ಸಮುದಾಯ ಮಟ್ಟದಲ್ಲಿ ಜನರು ಸಹಿತ ತುಂಬ ಬೇಸರವನ್ನು ಸಹಿತ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆಲ್ಲ ಇರಲಿ, ಓಕೆ. ಈ ಒಂದು ಕೆಲಸಕ್ಕೆ ಯಂತ್ರಗಳನ್ನು ಬಳಸುವ ಸಂದರ್ಭದಲ್ಲಿ ಕಾರ್ಮಿಕರು ಇರಲೇಬೇಕು ಅನ್ನುವ ಸಂದರ್ಭದಲ್ಲಿ ಕಾರ್ಮಿಕರು ಸುರಕ್ಷತಾ ಪರಿಕರಗಳನ್ನು ಬಳಸಿಕೊಂಡು ಈ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗ್ತದೆ. ಯಾವುದೇ ಒಬ್ಬ ವ್ಯಕ್ತಿ ಶೌಚಾಲಯದ ಗುಂಡಿಯನ್ನು ತುಂಬಿದ ತಕ್ಷಣ ನೀವು ಒಂದು ಪರಿಹಾರದ ಸಂಖ್ಯೆ, ಪರಿಹಾರ ಸಹಾಯವಾಣಿ ನಂಬರನ್ನು ನಿಮಗೆ ತಮ್ನೆಲ್ನಲ್ಲಿ ಕೊಟ್ಟಿದ್ದೇನೆ. 9480985555ಗೆ ನೀವು ಕಾಲ್ ಮಾಡಿ ನಮ್ಮ ಶೌಚಾಲಯದ ಗುಂಡಿ ತುಂಬಿದೆ ಅಂದ ತಕ್ಷಣ ಸಕಿಂಗ್ ಆ್ಯಂಡ್ ಜೆಟ್ಟಿಂಗ್ ಮಿಷಿನ್ ಬಂದು ಆ ಒಂದು ಮಲತ್ಯಾಜ್ಯವನ್ನು ಸಕಿಂಗ್ ಮಾಡಿಕೊಂಡು ತೆಗೆದುಕೊಂಡು ಹೋಗಿ ಮಲತ್ಯಾಜ್ಯ ಘಟಕದಲ್ಲಿ ಹಾಕಿ ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದು ಇದೆ. ನೆಕ್ಸ್ಟ್ ಬಂದು ಇದಕ್ಕೆ ಪರಿಹಾರ ರೂಪದಲ್ಲಿ ಯಾವುದೇ ಒಬ್ಬ ಮನೆಯ ಸದಸ್ಯರು ನೀವು ಮನೆಯ ಹಂತದಲ್ಲಿ ಶೌಚಾಲಯಗಳನ್ನು ಕಟ್ಟಿಸಿಕೊಂಡಾಗ ಅವಳಿಗುಂಡಿಯ ಶೌಚಾಲಯವನ್ನೇ ಮೊದಲು ಪ್ರಾಧಾನ್ಯವಾಗಿ ತೆಗೆದುಕೊಳ್ಳಬೇಕು. ಅವಳಿ ಗುಂಡಿ ಅಂದರೆ ಡಬಲ್ ಗುಂಡಿಗಳನ್ನು ನೀವು ಮಾಡಿಕೊಳ್ಬೇಕು ಅನ್ನೋದು. ಒಂದು ಗುಂಡಿ ತುಂಬಿದಲ್ಲಿ ಎರಡನೇ ಗುಂಡಿಗೆ ಮಲತ್ಯಾಜ್ಯವನ್ನು ಬಿಡಲಿಕ್ಕೆ ಸಹಾಯ ಆಗ್ತದೆ. ಆ ಒಂದು ಇನ್ನೊಂದು ಗುಂಡಿಯ ತುಂಬುವುದರೊಳಗಾಗಿ ಈ ಒಂದು ಮಲತ್ಯಾಜ್ಯ, ಈ ಗುಂಡಿಯಲ್ಲಿರ್ತಕ್ಕಂಥ ಮಲತ್ಯಾಜ್ಯ ಒಣಗಿ ಗೊಬ್ಬರವಾಗಿ ಮಾರ್ಪಾಡಾಗಿರ್ತದೆ. ಎರಡನೇ ಗುಂಡಿ ತುಂಬುವ ವೇಳೆಗೆ ಮೊದಲನೇ ಗುಂಡಿಯ ತ್ಯಾಜ್ಯವು ಗೊಬ್ಬರವಾಗಿ ಸಹಿತ ಪರಿವರ್ತಿತ ಆಗಿರ್ತದೆ. ಇದು ಈ ಒಂದು ಮಲತ್ಯಾಜ್ಯ, ಈ ಒಂದು ಗೊಬ್ಬರವನ್ನು ನಾವು ಬೇರೆ ಬೇರೆ ಅದಕ್ಕೆ ನಾವು ಬಳಸಬಹುದು. ಈ ಒಂದು ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಅದರಲ್ಲಿ ಬರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ವಿಷಯ. ಮತ್ತು ಅವಳಿಗುಂಡಿ ಶೌಚಾಲಯವನ್ನು ನಿರ್ಮಿಸಿಕೊಳ್ಳಿ ಅಥವಾ ಸೆಪ್ಟಿಕ್ ಟ್ಯಾಂಕ್ ಮತ್ತು ಇಂಗು ಗುಂಡಿಗಳನ್ನು ಸಹಿತ ನೀವು ನಿರ್ಮಿಸಿಕೊಳ್ಳಿ. ಶೌಚಾಲಯದ ತ್ಯಾಜ್ಯವನ್ನು, ಅಂದರೆ ಮಲತ್ಯಾಜ್ಯದ ನೀರನ್ನು ಚರಂಡಿಗೆ ಬಿಡಬೇಡಿ ಅನ್ನೋದು ಇಲ್ಲಿ ಇರ್ತಕ್ಕಂಥದ್ದು. ಯಾಕಂತೇಳಿದರೆ ಆ ಒಂದು ಚರಂಡಿಯ ನೀರು ಒಂದು ಕಡೆ ಸೇರಿ ಎಲ್ಲಿಯಾದರೂ ಒಂದು ಕಡೆ ಬೇರೆ ಕಡೆ ನಾವು ಔಟ್ಫಾಲ್ ಪಾಯಿಂಟ್ ಏನು ಹೊರಗಡೆ ಕರಿತೀವಿ, ಅಲ್ಲಿ ಎಲ್ಲಾದರೂ ಒಂದು ಕಡೆ ಸೇರಿ ಮತ್ತೆ ಬೇರೆ ಬೇರೆ ಕಲುಷಿತ ಆಗುತ್ತೆ. ಅದಕ್ಕಾಗಿಯೇ ಈ ಒಂದು ಶೌಚಾಲಯದ ನೀರೇ ಬೇರೆ, ಚರಂಡಿಯ ನೀರೇ ಬೇರೆ. ಕಪ್ಪು ನೀರು ಮತ್ತು ಬೂದು ನೀರು ಅಂತೇಳಿ ಎರಡು ರೀತಿಯಲ್ಲಿ ವಿಂಗಡಿಸಿ ನಮ್ಮ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯರವರು ಕಪ್ಪು ನೀರು ಮತ್ತು ಬೂದು ನೀರನ್ನು ಬೇರೆ ಬೇರೆಯನ್ನಾಗಿ ಮಾಡಿ ಅವುಗಳನ್ನು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಿ ಜಲಮೂಲಗಳಿಗೆ ಮತ್ತು ರೈತರಿಗೆ, ಬೆಳೆಯನ್ನು ಬೆಳೆಸ್ತಕ್ಕಂಥವರಿಗೆ ಈ ನೀರನ್ನು ಕೊಡ್ತಕ್ಕಂಥ ಒಂದು ನಿಯಮವನ್ನು ಹಾಕಿಕೊಂಡಿದ್ದಾರೆ. ಅದಕ್ಕಾಗಿ ಫ್ರೆಂಡ್ಸ್, ಯಾವುದೇ ಒಬ್ಬ ವ್ಯಕ್ತಿ ನೀವು ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗನ್ನು ಬೆಂಬಲಿಸಬೇಡಿ. ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಅನ್ನೋದು ಶಿಕ್ಷಾರ್ಹ ಅಪರಾಧವಾಗಿದೆ. ನಿಮ್ಮ ಮಲತ್ಯಾಜ್ಯದ ಗುಂಡಿ ತುಂಬಿದರೆ, ಶೌಚಾಲಯದ ಗುಂಡಿ ತುಂಬಿದರೆ ಈ ಪರಿಹಾರ ಸಂಖ್ಯೆಗೆ 9480985555ಗೆ ನೀವು ಕಾಲ್ ಮಾಡಿ ತಿಳಿಸಿದರೆ ಆ ಪರಿಹಾರ ಸಹಾಯವಾಣಿ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿಗೆ ಆ ಒಂದು ಮೆಸೇಜ್ ತಲುಪುತ್ತದೆ, ಆ ವಿಷಯ ತಲುಪುತ್ತದೆ. ನೀವೇ ಅಲ್ಲಿ ತಿಳಿಸ್ಬೇಕಾಗ್ತದೆ. ಅಲ್ಲಿ ನಿಮಗೆ ಸೂಕ್ತವಾದ ಕ್ರಮವನ್ನು ತೆಗೆದುಕೊಂಡು ತಕ್ಷಣವೇ ನಿಮ್ಮ ಮನೆ ಹಂತಕ್ಕೆ ಆ ಒಂದು ಸಕ್ಕಿಂಗ್ ಆ್ಯಂಡ್ ಜೆಟ್ಟಿಂಗ್ ಮಿಷಿನ್ ಬಂದು ಆ ಒಂದು ಮಲತ್ಯಾಜ್ಯವನ್ನು ತೆಗೆದುಕೊಂಡು ಹೋಗ್ತಾರೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ಇಷ್ಟು ವಿಷಯವನ್ನು ಹಂಚಿಕೊಂಡಿದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಕಾನೂನಾತ್ಮಕವಾಗಿ ಯಾವ ಯಾವ ಸೆಕ್ಷನ್ ಅಡಿಯಲ್ಲಿ ಇದಕ್ಕೆ ಶಿಕ್ಷೆ ಆಗ್ತದೆ ಅನ್ನೋದ್ರ ಕುರಿತು ನಾನು ಮಾಹಿತಿಯನ್ನು ಹಂಚ್ಕೊಳ್ತೇನೆ. Thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ.